ನಮಸ್ಕಾರ ಸ್ನೇಹಿತರೆ, Padmashree life style YouTube ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಉಳಿದ dosa ಹಿಟ್ಟಿನಿಂದ ಈ ರೀತಿಯಾಗಿ ಒಂದು ರೆಸಿಪಿಯನ್ನು ಯಾವ ರೀತಿಯಾಗಿ ಮಾಡ್ಬೋದು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ತುಂಬಾ ಟೇಸ್ಟಿಯಾಗಿರುತ್ತೆ, ಆರೋಗ್ಯಕ್ಕೂ ಕೂಡ ತುಂಬಾ ಒಳ್ಳೆಯದು. ಅದರಲ್ಲಿ ಡಯಟ್ ಮಾಡೋರ್ಗಂತೂ ತುಂಬಾ ಹೆಲ್ಪ್ಫುಲ್ ಆಗಿರುವಂತಹ dosa ಇದು. ಯಾವ dosa ಹಿಟ್ಟಿನಿಂದ ಕೂಡ ನೀವು ಮಾಡ್ಕೊಳ್ಬಹುದು. ಅಂದರೆ ಉದ್ದಿನಬೇಳೆ dosa ಹಿಟ್ಟಿನಿಂದ ಮಾಡ್ಕೊಳ್ಬಹುದು ಅಥವಾ ಮೆಂತ್ಯ ಹಿಟ್ಟಿನ ದೋಸೆಯಿಂದ ಮಾಡ್ಕೊಳ್ಬಹುದು. ನೋಡಿ, ಸ್ವಲ್ಪ ಕೊತ್ತಂಬರಿಯನ್ನು ಈ ರೀತಿಯಾಗಿ ಕಟ್ ಮಾಡಿಟ್ಕೊಂಡಿದ್ದೀನಿ. ಈರುಳ್ಳಿಯನ್ನು ಸಹ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡು ಸೌತೆಕಾಯಿ ಮತ್ತು ಕ್ಯಾರೆಟ್ ತುರಿದಿಟ್ಕೊಂಡಿದ್ದೀನಿ. ಸ್ವಲ್ಪ ಟೊಮೆಟೊ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದು ಶೇಂಗಾ ಚಟ್ನಿ, ಇದು ಆಪ್ಷನಲ್ಲು, ನಿಮ್ಗೆ ಬೇಕಾದರೆ ಹಾಕ್ಕೊಳ್ಳಿ, ಬೇಡ ಅಂದರೆ ಬಿಡ್ಬೋದು. ಈಗ ನೋಡಿ, ತವಾ ಕಾದಿದೆ. ನಾನು ಮಾಡ್ತಾ ಇರೋದು ಇವತ್ತು ಮೆಂತ್ಯ ಹಿಟ್ಟಿನ ದೋಸೆಯಿಂದ. ಅಂದರೆ ಇದಕ್ಕೆ ಉದ್ದಿನಬೇಳೆ ಸೇರಿಸಿಲ್ಲ ನಾನು, ಮೆಂತ್ಯ ಹಿಟ್ಟಿನ dosa ಇದು. ನಾನ್ ಸ್ಟಿಕ್ ಹೆಂಚು ಕಾದ ಮೇಲೆ ಅದನ್ನು ಲೋ ಫ್ಲೇಮಲ್ಲಿ ಇಟ್ಕೊಂಡು ಈಗ ನಾವು ದೋಸೆಯನ್ನು ಹಾಕ್ಕೊಳ್ಬೇಕು. ದೋಸೆಯನ್ನು ಸಹ ಸ್ವಲ್ಪ ದಪ್ಪದಾಗ ಕೂಡ ನಾವು ಹಾಕ್ಕೊಳ್ಬಹುದು. ಮೇಲ್ಗಡೆ ಸ್ವಲ್ಪ ಹಿಟ್ಟು ಹಸಿಯಾಗಿ ಇರೋವಾಗಲೇ ಕ್ಯಾರೆಟು, ಈರುಳ್ಳಿ ಮತ್ತು ಸೌತೆಕಾಯಿ ಎಲ್ಲವನ್ನು ಸ್ಪ್ರೆಡ್ ಮಾಡಿಕೊಂಡು ಉದುರಿಸ್ಕೊಳ್ಬೇಕು ಮೇಲ್ಗಡೆ ಎಲ್ಲ. ಟೊಮೆಟೊ ಸಹ, ಆನಂತರ ಕೊತ್ತಂಬರಿಯನ್ನು ಸಹ ಸೇರಿಸ್ಕೊಳ್ಳಿ. ನಂತರ ತುಪ್ಪವನ್ನು ಸಹ ನೀವು ಇದಕ್ಕೆ ಸೇರಿಸ್ಕೊಳ್ಬಹುದು ಅಥವಾ ಎಣ್ಣೆಯನ್ನು ಸಹ ಹಾಕ್ಕೊಳ್ಬಹುದು. ಸ್ನೇಹಿತರೆ, ಡಯಟ್ ಮಾಡುವಂಥವ್ರಿಗೆ ತುಂಬಾ ಒಳ್ಳೆಯದು ಈ dosa. ಯಾಕೆಂದರೆ ಕ್ಯಾರೆಟು ಅಥವಾ ಸೌತೆಕಾಯಿ ಕೆಲವೊಬ್ಬರಿಗೆ ಆಗಿ ಬರ್ತಾ ಇರೋದಿಲ್ಲ, ಯಾಕೆಂದರೆ ಎಸಿಡಿಟಿ ಪ್ರಾಬ್ಲಮ್ ಇರುತ್ತೆ. ಹಾಗಾಗಿ ಸ್ವಲ್ಪ ಬೇಯುತ್ತೆ ಇದ್ರ ಮೇಲೆ ನಾವು ಹಾಕಿದ್ರೆ. ಅದಕ್ಕೋಸ್ಕರ ಸ್ವಲ್ಪ ಟೇಸ್ಟ್ಗಾಗಿ ನಾನು ಶೇಂಗಾ ಪುಡಿ ಅಂದರೆ ಶೇಂಗಾ ಪುಡಿ ಚಟ್ನಿಯನ್ನು ಉದುರಿಸ್ಕೊಳ್ತಾ ಇದ್ದೀನಿ. ಇದೆಲ್ಲ ಆದ ನಂತರ ನೀವು ಗ್ಯಾಸ್ ಫ್ಲೇಮನ್ನು ಸ್ವಲ್ಪ ಜೋರಾಗೆ ಇಡಬಹುದು. ಮತ್ತು ಟೇಸ್ಟ್ ಕೂಡ ಅಷ್ಟೇ ಸಖತ್ತಾಗಿರುತ್ತೆ, ತುಂಬಾ ಆರೋಗ್ಯಕ್ಕೆ ಒಳ್ಳೆಯದಂತಲೇ ಹೇಳಬಹುದು. ಈಗ ಮೇಲ್ಗಡೆ ಎಣ್ಣೆಯನ್ನು ಸೇರಿಸ್ಕೊಳ್ತಾ ಇದ್ದೀನಿ. ನೀವು ಮೇಲ್ಗಡೆ ಒಂದು ಪ್ಲೇಟನ್ನು ಹಾಕಿ ಇದನ್ನು ಬೇಯಿಸ್ಕೊಳ್ಬಹುದು, ಒಂದು ಸೈಡ್ ಅಷ್ಟೇ, ಅಥವಾ ಎರಡು ಸೈಡ್ ಬೇಕು ಅಂದರೆ ಸಹ ಬೇಯಿಸ್ಕೊಳ್ಬಹುದು. ನಾನು ಎರಡು ಸೈಡ್ ಬೇಯಿಸ್ಕೊಳ್ತೀನಿ, ಸ್ವಲ್ಪ ಎಸಿಡಿಟಿ ಪ್ರಾಬ್ಲಮ್ ಇರೋದ್ರಿಂದ. ಆಮೇಲೆ ಈ ಒಂದು ಮಗ್ಚ್ ಹಾಕಿದ ನಂತರ ಸ್ವಲ್ಪ ತರಕಾರಿ ತವಾಗೆ ಅಂಟ್ಕೊಳ್ಳುತ್ತೆ, ಬಟ್ ಪ್ರಾಬ್ಲಮ್ ಇಲ್ಲ, ಅದನ್ನು ನೀವು ತೆಗೆದುಕೊಂಡು ಯೂಸ್ ಮಾಡ್ಕೊಳ್ಬಹುದು ಊಟ ಮಾಡುವಾಗ. ಈಗ ಇದು ಚೆನ್ನಾಗಿ ಬೇಯ್ತಾ ಇದೆ, ನೋಡ್ತಾ ಇರ್ಬೋದು. ನೋಡೋಕ್ಕೆ ಸಹ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂತ. ಮತ್ತು ಹೆಲ್ದಿ dosa ಅಂತಲೇ ಹೇಳ್ಬೋದು. ಇದರಲ್ಲಿ ಉದ್ದಿನಬೇಳೆ ಇಲ್ಲ, ಹೀಗಾಗಿ ಎಸಿಡಿಟಿ ಪ್ರಾಬ್ಲಮ್ ಸಹ ಆಗೋದಿಲ್ಲ. ಮತ್ತು ಯಾರಿಗೆ ಪಿತ್ತ ಜಾಸ್ತಿ ಇರುತ್ತೋ ಪಿತ್ತ ಕೂಡ ಜಾಸ್ತಿ ಆಗಲ್ಲ ಈ ರೀತಿಯಾಗಿ ಮೆಂತೆ dosa ಮಾಡ್ಕೊಂಡು ತಿಂದರೆ. ಮತ್ತು ಉಳಿದಿರುವಂಥ ಹಿಟ್ಟಿಂದ ನಾವು ಈ ರೀತಿಯಾಗಿ ಕೂಡ ಮಾಡ್ಕೊಳ್ಬಹುದು ಅಥವಾ ಮಾರ್ನಿಂಗ್ ಕೂಡ ಮಾಡ್ಕೊಳ್ಬಹುದು. ಮತ್ತು ದೋಸೆಗೆ ಚಟ್ನಿ ಅಥವಾ ಪಲ್ಯ ಯಾವ್ದು ಬೇಕಾದರೂ ಹಾಕ್ಕೊಂಡು ತಿನ್ನಿ, ಇಲ್ಲ ಅಂದರೆ ನೀವು ಹಾಗೆ ಕೂಡ ಇದನ್ನು ತಿನ್ನಬಹುದು. ನೋಡಿ, ಈಗ ಮಗ್ಚ್ ಹಾಕ್ಕೊಂಡಿದ್ದೀನಿ, ಎರಡು ಸೈಡ್ ಬೇಯಿಸ್ಕೊಳ್ತೀನಿ ನಾನು. ಆದರೆ ಸ್ವಲ್ಪ ಅದರಲ್ಲಿರೋ ವೆಜಿಟೇಬಲ್ಲು ತವಾಗೆ ಅಂಟ್ಕೊಂಡಿರುತ್ತೆ, ಅದನ್ನು ನೀವು ತೆಗೆದುಕೊಳ್ಬಹುದು.
ಈಗ ಎರಡು ಸೈಡು ಚೆನ್ನಾಗಿ ಬೇಯಿಸ್ಕೊಂಡ ನಂತರ ಇದನ್ನು ನಾವು ಸರ್ವ್ ಮಾಡ್ಕೊಳ್ಬಹುದು. ಸ್ನೇಹಿತರೆ, ತುಂಬಾ ಈಸಿ ಆಗಿರುವಂತಹ ಒಂದು ದೋಸೆ ರೆಸಿಪಿ ಇದು. ನೀವು weight loss ಮಾಡೋರಿದ್ದರೆ ಈ ರೀತಿಯಾಗಿ ಮಾಡಿಕೊಂಡು ತಿನ್ನಬಹುದು. ವೆಜಿಟೇಬಲ್ಸ್ ಸಹ ತಿಂದ ಹಾಗೆ ಆಗುತ್ತೆ. ಮತ್ತು ನಿಮಗಿಷ್ಟವಾದಂತಹ ವೆಜಿಟೇಬಲನ್ನು ಸಹ ಇದರಲ್ಲಿ ನೀವು ಸೇರಿಸ್ಕೊಳ್ಬಹುದು. ತುಪ್ಪದ ಬದಲಿಗೆ ಬೆಣ್ಣೆಯನ್ನು ಸಹ ಹಾಕ್ಕೊಳ್ಬಹುದು. ನೀವು ಖಾರ ಅಥವಾ ಉಪ್ಪು ಜಾಸ್ತಿ ತಿನ್ ತಿಂದೇ ಇರೋದಿದ್ದರೆ ನೀವು ಹಾಗೆ ಕೂಡ ಈ ದೋಸೆಯನ್ನು ತಿನ್ನಬಹುದು, ಅಥವಾ ಹಸಿರು ಮೆಣಸಿನ್ಕಾಯಿ ಕೂಡ ಇದ್ರ ಮೇಲೆ ನೀವು ಹಾಕ್ಕೊಳ್ಬಹುದು. ಈಗ ನೋಡಿ, ಎರಡು ಸೈಡು ಇದು ಚೆನ್ನಾಗಿ ಬೆಂದಿದೆ. ಸ್ವಲ್ಪ ತರಕಾರಿ ಅದಕ್ಕೆ ಅಂಟ್ಕೊಂಡಿದೆ. ಆನಂತರ ನಾನು ಅದನ್ನು ತೆಗೆದುಕೊಳ್ತೀನಿ. ನೋಡಿ, ದೋಸೆ ರುಚಿ ರುಚಿಯಾದ ದೋಸೆ ಈಗ ರೆಡಿ ಆಯಿತು. ನಾನಿವತ್ತು ಪಲ್ಯದ ಜೊತೆಗೆ ತಿಂತಾ ಇದ್ದೀನಿ. ನೀವು ಚಟ್ನಿ ಜೊತೆಗೆ ಕೂಡ ತಿನ್ಬೋದು ಅಥವಾ ಹಾಗೆ ಕೂಡ ತಿನ್ನಬಹುದು. ನೋಡಿ, ಮೇಲ್ಗಡೆ ಕ್ರಿಸ್ಪಿಯಾಗಿ ಒಳಗಡೆ ಮೃದುವಾಗಿ ಎಷ್ಟು ಚೆನ್ನಾಗಿ ದೋಸೆ ಬಂದಿದೆ ಅಂತ. ಸ್ನೇಹಿತರೆ, ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ ಮತ್ತು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಮತ್ತು ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡ್ಕೊಳ್ಳಿ. ನಮ್ಮ ವಿಡಿಯೋದ ಎಲ್ಲ ನೋಟಿಫಿಕೇಷನ್ಗಳು ನಿಮಗೆ ಸಿಗುತ್ತೆ. ಮತ್ತು ಆದಷ್ಟು ವಿಡಿಯೋನ ಶೇರ್ ಮಾಡಿ, ರೆಸಿಪಿನ ನೀವು ಕೂಡ ಒಂದು ಸಲನಾದರೂ ಟ್ರೈ ಮಾಡಿ. ಮತ್ತು ಒಳ್ಳೆಯ ವಿಡಿಯೋ ಮೂಲಕ ಸಿಗ್ತೀನಿ. ಹೋಗಿ ಬರ್ತೀನಿ. Bye, thanks for watching.